ನಯನ ಭಾರ್ಗವ ನ್ಯೂಸ್ ಮುಖ್ಯಾಂಶಗಳು ಆಲೂರು ಕೆಸಾಪುರ ಗ್ರಾಮದಲ್ಲಿ ಅಕ್ರಮ ಮದ್ಯ ಮಾರಾಟ ಮಾಡದಂತೆ ಗ್ರಾಮಸ್ಥರಿಂದ ಸಾಮೂಹಿಕ ಹೋರಾಟ ಮದ್ಯ ಮಾರಾಟ ಮಾಡದಂತೆ ಅಕ್ರಮ ಮದ್ಯ ಮಾರಾಟಗಾರರಿಗೆ ಎಚ್ಚರಿಕೆ ನೀಡಿದ ಗ್ರಾಮಸ್ಥರು ವಾರ್ತೆಗಳ ವಿವರ ಸಾರಾಯಿ ಮದ್ಯ ಮಾರಾಟ ಬಂದ್ ಮಾಡುವಂತೆ ಆಗ್ರಹಿಸಿ ಅಂದಾಜು ಐದುನೂರಕ್ಕೂ ಹೆಚ್ಚು ಗ್ರಾಮಸ್ಥರು ಸಾಮೂಹಿಕ ನಾಯಕತ್ವದಲ್ಲಿ ವಿಜಯಪುರ ಜಿಲ್ಲೆ ಮುದ್ದೇಬಿಹಾಳ್ ತಾಲೂಕಿನ ಆಲೂರು ಕೇಸಾಪುರ ಗ್ರಾಮಗಳಲ್ಲಿ ಒಟ್ಟಾಗಿ ಸಂಚರಿಸಿ ಜನಜಾಗೃತಿ ಮೂಡಿಸಿ ಎಚ್ಚರಿಕೆ ನೀಡಿದ ಘಟನೆ ಸೋಮವಾರ ನಡೆದಿದೆ ಗ್ರಾಮಗಳ ಹೆಣ್ಣು ಮಕ್ಕಳು ಮಕ್ಕಳು ಮಹಿಳೆಯರು ಯುವಕರು ಹಿರಿಯರು ವಿವಿಧ ರಾಜಕೀಯ ಪಕ್ಷಗಳ ಸ್ಥಳೀಯ ಮುಖಂಡರು ಸೇರಿ ಹಲವರನ್ನ ಒಳಗೊಂಡಿದ್ದ ತಂಡವು ಕಾಲ್ನಡಿಗೆಯಲ್ಲಿ ಎಲ್ಲೆಲ್ಲಿ ಮದ್ಯ ಮಾರಾಟ ಮಾಡಲಾಗುತ್ತದೆಯೋ ಅಂತ ಸ್ಥಳಗಳಲ್ಲಿ ತೆರಳಿ ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಮದ್ಯ ಅಥವಾ ಸಾರಾಯಿ ಸಾರಾಯಿ ಮಾರಾಟ ಮಾಡುವಂತಿಲ್ಲ ಎಂದು ಕಟ್ಟಳೆಯನ್ನ ವಿಧಿಸಿದರು ಆಲೂರು ಮತ್ತು ಕೆಸಾಪುರ ಗ್ರಾಮಗಳ ನಡುವಿನ ಅಂತರ ಕೇವಲ ಒಂದು ಕಿಲೋಮೀಟರ್ ಇದೆ ಹೆಚ್ಚು ಕಡಿಮೆ ಎರಡು ಗ್ರಾಮಗಳು ಸೇರಿದಂತಿವೆ ಬಹಳ ಹಿಂದಿನಿಂದಲೂ ಇಲ್ಲಿ ಕೆಲವು ಹೋಟೆಲು ಶಾಪ್ ಕೋಲ್ಡ್ ಡ್ರಿಂಕ್ಸ್ ಕಿರಾಣಿ ಅಂಗಡಿ ಮಾತ್ರವಲ್ಲದೆ ಕೆಲ ಮನೆಗಳಲ್ಲೂ ಸಹ ರಾಜಾರೋಷವಾಗಿ ಸಾರಾಯಿ ಅಕ್ರಮ ಮದ್ಯ ಮಾರಾಟ ಯಥೇಚ್ಛವಾಗಿ ನಡೆಯುತ್ತಿತ್ತು ಮದ್ಯದ ಚಟಗೆ ಹಲವು ಯುವಕರು ಬಲಿಯಾಗಿ ಕುಟುಂಬಗಳು ಸಾಕಷ್ಟು ತೊಂದರೆಗೆ ಸಿಲುಕಿದ್ದವು ಹಗಲೆಲ್ಲ ಕುಡುಕರು ತೊಂದರೆ ಕೊಡುವುದು ಹೆಚ್ಚಾಗಿತ್ತು ಕುಡಿತಕ್ಕೆ ಕೆಲವರು ಮನೆ ಮಠಗಳನ್ನ ಕಳೆದುಕೊಂಡಿದ್ದರು ಮತ್ತೆ ಕೆಲವರು ತಮ್ಮ ಪ್ರಾಣವನ್ನೇ ಕಳೆದುಕೊಂಡಿದ್ದರು ಅನೇಕ ಬಾರಿ ಅಕ್ರಮ ನಡೆಸುವವರಿಗೆ ತಿಳಿ ಹೇಳಿದರೂ ಮಾರಾಟವನ್ನ ಕೈ ಬಿಟ್ಟಿರಲಿಲ್ಲ ಇದರಿಂದಾಗಿ ಒಂದಾದ ಎರಡು ಗ್ರಾಮದ ಪ್ರಜ್ಞಾವಂತ ನಾಗರಿಕರು ಈ ದಿಟ್ಟ ಕ್ರಮವನ್ನ ಕೈಗೊಂಡು ರಾಜ್ಯದಲ್ಲಿಯೇ ಮಾದರಿ ನಿಲುವನ್ನ ತಿಳಿದ ಗ್ರಾಮಸ್ಥರು ಎನಿಸಿಕೊಂಡಿದ್ದಾರೆ ಗ್ರಾಮದ ಎಲ್ಲ ನಾಗರಿಕರು ಗುಂಪಾಗಿ ಸರಾಯಿ ಮದ್ಯ ಮಾರಾಟ ಮಾಡುವ ಅಂಗಡಿಗಳ ಮುಂದೆ ಧರಣಿ ಹೂಡಿ ಧಿಕ್ಕಾರ ಧಿಕ್ಕಾರ ಸರಾಯಿ ಮಾರುವವರಿಗೆ ಧಿಕ್ಕಾರ ಎಂದು ಜೋರಾಗಿ ಕೂಗಿ ಅಕ್ರಮ ಮಾರಾಟಗಾರರಿಗೆ ಬಹಿರಂಗವಾಗಿಯೇ ಅವಮಾನಿಸಿ ಚಳಿ ಬಿಡಿಸಿದರು ಅಕ್ರಮ ನಡೆಸುವ ಅಂಗಡಿಕಾರರಿಗೆ ಗಡುವನ್ನ ನೀಡಿದರು ಕೆಲ ಅಂಗಡಿಕಾರರು ಈಗಾಗಲೇ ಮಾಲನ್ನ ಸ್ಟಾಕ್ ಇಟ್ಟಿದ್ದು ಲಾಸ್ ಆಗುತ್ತದೆ ಎಂದು ಪ್ರತಿರೋಧಿಸಿದಾಗ ಅಂತವರಿಗೆ ಅಲ್ಲಿರುವ ಸ್ಟಾಕ್ ಮುಗಿಯುವ ತನಕ ಮಾರಾಟ ಮಾಡುವಂತೆ ತಿಳಿಸಿ ಹೊಸದಾಗಿ ಮಾಲು ತರಬಾರದು ಎಂದು ಫಾರ್ಮನ್ನ ಅನ್ನು ಹೊರಡಿಸಿ ಅಂತವರ ಬಾಯಿಯನ್ನ ಬಂದ್ ಮಾಡಿಸಿದರು ಗ್ರಾಮಗಳ ರಸ್ತೆ ವಾರ್ಡ್ ಓಣಿ ತುಂಬೆಲ್ಲ ಜನರ ಗದ್ದಲ ಧಿಕ್ಕಾರದ ಕೂಗು ಕೇಳಿ ಮನೆಯಿಂದ ಹೊರಬಂದ ಅನೇಕ ಮರ್ಯಾದಸ್ಥರು ಕೊನೆಗೆ ನಮ್ಮೂರಿನಲ್ಲಿ ಸಾರಾಯಿ ಮದ್ಯ ಮಾರಾಟ ಮುಕ್ತವಾಗುವ ಕಾಲ ಬಂತಲ್ಲ ಎಂದು ಸಂಭ್ರಮಿಸಿ ತಂಡದೊಂದಿಗೆ ತಾವು ಸಹ ಜೊತೆಗೂಡಿ ಹೆಜ್ಜೆ ಹಾಕಿದ್ದು ವಿಶೇಷವಾಗಿತ್ತು ಯುವಕ ಪ್ರಶಾಂತ್ ಪಾಟೀಲ್ ಅವರು ಗ್ರಾಮಸ್ಥರ ಒಗ್ಗಟ್ಟಿನ ಈ ಕ್ರಮವನ್ನು ತಮ್ಮ ಮೊಬೈಲ್ ಕ್ಯಾಮೆರಾದಲ್ಲಿ ಸೆರೆ ಹಿಡಿದು ದಾಖಲೆಯಾಗಿ ಇಟ್ಟುಕೊಂಡರು ಗ್ರಾಮ ಲೆಕ್ಕಾಧಿಕಾರಿ ಗ್ರಾಮ ಪಂಚಾಯಿತಿ ಪಿಡಿಒನಿಂದ ಹಿಡಿದು ತಹಶೀಲ್ದಾರ್ ಪಿಎಸ್ಐ ಸಿಪಿಐ ಡಿಸಿ ಎಸ್ಪಿ ಅಬಕಾರಿ ಪೊಲೀಸ್ ಅಧಿಕಾರಿಗಳಿಗೆ ಸೇರಿ ಹಲವರಿಗೆ ಗ್ರಾಮಸ್ಥರು ಒಗ್ಗಟ್ಟಿನ ಸಂದೇಶ ತೀರ್ಮಾನ ಇರುವ ಫುಟೇಜ್ ಕಳುಹಿಸಿ ಅಕ್ರಮ ತಡೆಯಲು ಕಾನೂನಾತ್ಮಕ ಸಹಕಾರ ನೀಡುವಂತೆ ಕೋರಿದ್ದು ಒಂದು ಹೆಜ್ಜೆ ಮುಂದೆ ಇಟ್ಟಂತಾಗಿದೆ ಅಬಕಾರಿ ಮತ್ತು ಪೊಲೀಸ್ ಅಧಿಕಾರಿಗಳು ಸೇರಿ ಹಲವರಿಗೆ ಎರಡು ಗ್ರಾಮಸ್ಥರು ಒಗ್ಗಟ್ಟಿನಿಂದ ಕೈಗೊಂಡಿರುವ ತೀರ್ಮಾನವನ್ನು ತಿಳಿಸಿಕೊಟ್ಟು ಇನ್ನು ಮುಂದೆ ಗ್ರಾಮದಲ್ಲಿ ಅಕ್ರಮವಾಗಿ ಮದ್ಯ ಸಾರಾಯಿ ಮಾರಾಟ ಮಾಡಲು ಪ್ರೋತ್ಸಾಹಿಸುವುದು ಸಹಕಾರ ನೀಡುವುದು ಗೊತ್ತಾದರೆ ಈ ಜನಜಾಗೃತಿಯನ್ನ ಹೋರಾಟವಾಗಿ ರೂಪಿಸಿ ತಹಶೀಲ್ದಾರ್ ಕಚೇರಿ ಅಬಕಾರಿ ನಿರೀಕ್ಷಕರ ಕಚೇರಿ ಪೊಲೀಸ್ ಠಾಣೆ ಮತ್ತಿತರ ಪ್ರಮುಖ ಸ್ಥಳಗಳಲ್ಲಿ ಮುತ್ತಿಗೆ ಹಾಕಿ ಬಿಸಿ ಮುಟ್ಟಿಸುವ ತೀರ್ಮಾನವನ್ನು ಪ್ರಮುಖರು ಕೈಗೊಂಡರು ವೈಬಿ ತಳವಾರ್ ಮಾಸ್ತಾರ್ ಗದ್ದೆಪ್ಪ ಬೋಯರ್ ಸಂಗನಗೌಡ ಪಾಟೀಲ್ ಜಿಜಿ ಗೌಡರ್ ಬಾಲಪ್ಪ ತಳವಾರ್ ಸುರೇಶ್ ಬೈರವಾಡ್ಗಿ ದ್ಯಾಮಣ್ಣ ಕಪನೂರ್ ಶ್ರೀನಿವಾಸ್ ಗೌಂಡಿ ದ್ಯಾಮಣ್ಣ ಇಂಗ್ಳಗಿ ಅಂಬರೇಶ್ ಸಂಗಮ್ ಸಂಗಮೇಶ್ ಹಡಪದ್ ಕಂಟೆಪ್ಪ ಬೋಯರ್ ಸಂಗಮ್ಮ ಸಾತಿಹಾಳ್ ಇರಪ್ಪ ಉಪ್ಪಿನಕಾಯಿ ಗಿರಿಯಮ್ಮ ಪೂಜಾರಿ ಅಯ್ಯಮ್ಮ ಹಿರೇಕುರ್ಬರ್ ಗದ್ಯವ್ವ ಮಾದರ್ ತಿಪ್ಪವ್ವ ಮಾದರ್ ಹುಲಗವ್ವ ಮಾದರ್ ಶೇಖರ್ಗೌಡ ಗೌಡರ್ ಪ್ರಶಾಂತ್ ಪಾಟೀಲ್ ಸೇರಿ ಹಲವು ಪ್ರಮುಖರು ತಂಡದ ನೇತೃತ್ವವನ್ನು ವಹಿಸಿದ್ದರು ವಿಕಲಚೇತನರು ಕೂಡ ಕೋಲನ್ನ ಹಿಡಿದು ಜನಜಾಗೃತಿಯಲ್ಲಿ ಪಾಲ್ಗೊಂಡು ಪಾಲ್ಗೊಂಡು ಗಮನವನ್ನು ಸೆಳೆದರು

ಮದ್ದೇ ತಾಲೂಕಿನ ಬಹುತೇಕ ಗ್ರಾಮಗಳಲ್ಲಿ ಎಲ್ಲಾ ಚಹಾ ಕಿರಾಣಿ ಅಂಗಡಿ ಹೋಟೆಲ್ಗಳಲ್ಲಿ ಅಕ್ರಮ ಮದ್ಯ ಮಾರಾಟ ಬಟ್ಟಿ ಸರಾಯಿ ಮಾಡುವ ಬಗ್ಗೆ ಅಬಕಾರಿ ಇಲಾಖೆಯ ಅಧಿಕಾರಿಗಳಿಗೆ ಮನವಿಯನ್ನ ಮಾಡಿದರು ಇಲ್ಲಿಯವರೆಗೆ ಸರಾಯಿ ಮಾರಾಟ ಮಾತ್ರ ನಿಂತಿಲ್ಲ ಸರಾಯಿ ಮತ್ತು ಕಳಬಟ್ಟಿ ಸರಾಯಿಯಿಂದ ಅನೇಕ ಹದಿಹರಿಯದ ಯುವಕರು ಕುಡಿತಕ್ಕೆ ದಾಸರಾಗಿದ್ದಾರೆ ಇನ್ನು ಕೆಲವು ಯುವಕರು ಅಸುನಿಗ್ಗಿದ್ದಾರೆ ಇಷ್ಟಾದರೂ ಸಂಬಂಧಿಸಿದ ಇಲಾಖೆಯ ಅಧಿಕಾರಿಗಳು ತಾಲೂಕು ಆಡಳಿತ ಅಬಕಾರಿ ಇಲಾಖೆಯ ಅಧಿಕಾರಿಗಳು ಎಚ್ಚೆತ್ತುಕೊಂಡಿಲ್ಲ ಈಗಲಾದರೂ ಎಚ್ಚೆತ್ತುಕೊಳ್ಳುತ್ತಾರಾ ಕಾಯ್ದು ನೋಡಬೇಕಿದೆ